ಪ್ರಮುಖವಾಗಿ ಮಧ್ಯಮ ವರ್ಗದವರು, ಅಂದರೆ ಈ ದೇಶದಲ್ಲಿ ಹೆಚ್ಚು ಇರ್ತಕ್ಕಂಥದ್ದು ಮಧ್ಯಮ ವರ್ಗದವರು. ಆ ಮಧ್ಯಮ ವರ್ಗದವರಿಗೆ ಬಂಪರ್ ಮೇಲೆ ಬಂಪರ್ ಒಂದು ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಮೊದಲೆಲ್ಲ ನಾವು ನೋಡ್ತಾ ಇದ್ರಿ, 5 ಲಕ್ಷದವರೆಗೂ ವಿನಾಯಿತಿ ಇದ್ದರೆ ಅದನ್ನು 5.5 ಲಕ್ಷ ಮಾಡ್ತಾಯಿದ್ರು, 6 ಲಕ್ಷ ಮಾಡ್ತಾಯಿದ್ರು, ಈ ಥರದಿತ್ತು. ಈ ಸರಿ ಆಲ್ಮೋಸ್ಟ್ ಆಲ್ ಡಬಲ್, 12 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ 1 ಲಕ್ಷದ ಮೇಲೆ ಸಂಬಳ ಬಂದರೂ ಕೂಡ ನಿಮಗೆ ಝೀರೋ ತೆರಿಗೆ. ಇಲ್ಲಿ ಸಿದ್ದರಾಮಯ್ಯನವರು ಎಲ್ಲದರ ಮೇಲೆ ತೆರಿಗೆ ಹಾಕ್ಬಿಟ್ಟಿದ್ದಾರೆ, ಏನು ಬಿಟ್ಟಿಲ್ಲ. ಗಾಳಿ ಒಂದು ಬಿಟ್ಟು, ಗಾಳಿ ಒಂದು ಬಿಟ್ಟಿದ್ದಾರೆ, ಅದು ಯಾಕೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಗಾಳಿ ಒಂದು ಬಿಟ್ಟು ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ದು ತೆರಿಗೆಗಳನ್ನು ಹಾಕದೆ ನಾವು 5 ಗ್ಯಾರಂಟಿಯನ್ನು ತರ್ತೀರಿ ಅಂತ. ಈಗ ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಈಗ ಮೋದಿಯವರ ಸರ್ಕಾರ ನಾನು ತಿಳಿದಂಗೆ ಆ ಥರದ್ದು ಯಾವುದೇ ತೆರಿಗೆಯನ್ನು ಜನಸಾಮಾನ್ಯರ ಮೇಲೆ ಏರಿಕೆಯನ್ನು ಮಾಡೇ ಇಲ್ಲ, ಯಾವುದೇ ತೆರಿಗೆಯನ್ನು ಏರಿಕೆ ಮಾಡಿಲ್ಲ. ಈ ಪಾಪಿ ಕಾಂಗ್ರೆಸ್ ಅವರು ತೆರಿಗೆಗಳ ಹೊರೆಯನ್ನು ಹಾಕಿದ್ದಾರೆ ಓಟ್ಗೋಸ್ಕರ, ಓಲೈಕೆಗೋಸ್ಕರ ತೆರಿಗೆಗಳನ್ನು ಹಾಕಿ ಜನರನ್ನು ಸುಲಿಗೆ ಮಾಡ್ತಾ ಇದ್ದಾರೆ.